ನೋಡಿ, ಇನ್ಮೇಲೆ ಗೋಬಿ ತಿನ್ನಂಗಿಲ್ಲ, ಕಾಟನ್ ಕ್ಯಾಂಡಿಯನ್ನ ಮುಟ್ಟಂಗಿಲ್ಲ. ಗೋಬಿ ಮಂಚೂರಿ, ಕಾಟನ್ ಕ್ಯಾಂಡಿ ಬ್ಯಾನ್ ಆಗುವ ಸಾಧ್ಯತೆ ಇದೆ. ಆರೋಗ್ಯ ಇಲಾಖೆಯಿಂದ ಗೋಬಿ ಮಂಚೂರಿ ಮಾದರಿ ಟೆಸ್ಟ್ ಕೂಡ ಮಾಡಲಾಗಿದೆ. ಈಗಾಗಲೇ ಆರೋಗ್ಯ ಇಲಾಖೆಯ ಕೈ ಸೇರಿದೆ ರಿಪೋರ್ಟ್. ಹಾಗಾಗಿ ಇವೆರಡೂ ಕೂಡ ಬ್ಯಾನ್ ಆದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಸೋಮವಾರ ಇದ್ರ ಬಗ್ಗೆ ಅಧಿಕೃತವಾದಂತ ಘೋಷಣೆಯಾಗತ್ತೆ. ಆ ಘೋಷಣೆ ಆದ ಮೇಲೆ ಸೋಮವಾರದಿಂದ ರಾಜ್ಯದಲ್ಲಿ ಗೋಬಿ ಹಾಗೆ ಕಾಟನ್ ಕ್ಯಾಂಡಿ ಸಿಗಲ್ಲ. ರಿಪೋರ್ಟ್ ಪರಿಶೀಲನೆ ಬಳಿಕ ಇವೆರಡನ್ನೂ ಬ್ಯಾನ್ ಮಾಡುವ ಸಾಧ್ಯತೆ ಇದೆ. ಆಹಾರ ಸುರಕ್ಷತಾ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ನಡೆಸಿ ನಿರ್ಧಾರವನ್ನ ಮಾಡಲಾಗುತ್ತೆ. ನೋಡಿ, ಸಾಕಷ್ಟು ಜನ ಗೋಬಿ ಪ್ರಿಯರು. ಗೋಬಿ ಅಂದ್ರೆ ಒಂದಷ್ಟು ಜನಕ್ಕೆ ಬಹಳ ಅಚ್ಚುಮೆಚ್ಚು, ಬಿಡೋದೇ ಇಲ್ಲ. ವಾರದಲ್ಲಿ 2 ದಿನ 3 ದಿನ ಗೋಬಿ ತಿಂತಾನೆ ಇರ್ತಾರೆ. ಈ ಹಿಂದೆ ಗೋವಾದ ಒಂದು ಏರಿಯಾದಲ್ಲಿ ಗೋಬಿಯನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿತ್ತು. ಅಂದ್ರೆ ಅಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಗಳು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸ್ವಚ್ಛತೆ ಇರಲಿಲ್ಲ ಸರಿಯಾಗಿ. ಅದರ ಜೊತೆಗೆ ಸಾಕಷ್ಟು ಕೆಮಿಕಲ್ ಅನ್ನ ಬಳಕೆ ಮಾಡ್ತಾ ಇದ್ರು. ನೋಡಿ, ಗೋಬಿ ಕಲರ್ ಬರಬೇಕು ಅಂತ ಹೇಳಿದ್ರೆ ಸಾಕಷ್ಟು ಕೆಮಿಕಲ್ ಅನ್ನ ಬಳಕೆ ಮಾಡ್ತಾರೆ. ಬಣ್ಣ ಬರಬೇಕು ಅಂತ ಹೇಳಿದ್ರೆ ಅದು ಕಾಲಿಫ್ಲವರ್ ಗೋಬಿ ಆಗ್ಬೋದು ಅಥವಾ ಕ್ಯಾಬೇಜ್ ಗೋಬಿ ಆಗ್ಬೋದು. ಆ ಗೋಬಿ ಮಂಚೂರಿನ ಎರಡು ತರ ಮಾಡ್ತಾರೆ, ಕಾಲಿಫ್ಲವರ್ ಅಲ್ಲೂ ಮಾಡ್ತಾರೆ, ಕ್ಯಾಬೇಜ್ ಅಲ್ಲೂ ಮಾಡ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಗೋಬಿ ಬ್ಯಾನ್ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ರಾಜ್ಯದಲ್ಲಿ. ಮತ್ತೊಂದ್ ಕಡೆ ಕಾಟನ್ ಕ್ಯಾಂಡಿ, ಮಕ್ಕಳು ಬಹಳ ಇಷ್ಟಪಟ್ಬಿಟ್ಟು ಕಾಟನ್ ಕ್ಯಾಂಡಿಯನ್ನ ತಿಂತಾರೆ. ಅದು ಪಿಂಕ್ ಕಲರ್ ಅಲ್ಲಿ ಸಿಗುತ್ತೆ, ಮತ್ತೆ ಇನ್ನೊಂದಿಷ್ಟು ಕಲರ್ಗಳಲ್ಲಿ ಕಾಟನ್ ಕ್ಯಾಂಡಿಯನ್ನ ಮಾಡ್ತಾರೆ. ಅದನ್ನ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಸಕ್ಕರೆ, ಆ ಸಕ್ಕರೆಯನ್ನ ಅದೊಂದು ಮಿಷನ್ ಇರುತ್ತೆ, ಆ ಮಿಷನ್ಗೆ ಸಕ್ಕರೆ ಹಾಕಿದಾಗ ಅದು ನಾರ್ನಾರ್ ಟೈಪ್ ಬರುತ್ತೆ. ಮತ್ತೆ ಅದು ಕಲರ್ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಣ್ಣ ಹಾಕ್ಲಾಗತ್ತೆ. ಅದು ಮಕ್ಕಳಿಗೆ ಆ ಕಲರು ಮತ್ತೆ ಬಾಯಲ್ಲಿ ಇಟ್ಟ ತಕ್ಷಣ ಅದು ಕರ್ಗೋಗುತ್ತೆ. ಇದು ಮಕ್ಕಳನ್ನ ಬೇಗ ಅಟ್ರಾಕ್ಟ್ ಮಾಡುತ್ತೆ. ಹಾಗಾಗಿ ಇದು ಮಕ್ಕಳ ದೇಹದ ಮೇಲೆ, ಅದರ ಜೊತೆಗೆ ಎಲ್ಲರ ದೇಹದ ಮೇಲೂ ಕೂಡ ನಿಧಾನವಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರೋದ್ರಿಂದ ಕಾಟನ್ ಕ್ಯಾಂಡಿ ಹಾಗೆ ಗೋಬಿ ಮಂಚೂರಿ ಎರಡನ್ನ ಕೂಡ ಬ್ಯಾನ್ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲೂ ಇತ್ತೀಚೆಗಂತೂ ಈ ಗೋಬಿ ಮಂಚೂರಿ ಮಾಡುವಂತಹ ವಿಧಾನಗಳೇ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂದ್ ರೀತಿ ಹೈಜಿನಿಕ್ ಆಗೇ ಇರಲ್ಲ. ಅವರು ಬಳಸುವಂತ ಎಣ್ಣೆ ಇರಬಹುದು, ಅದರ ಜೊತೆಗೆ ಅದನ್ನ ಮಿಕ್ಸ್ ಮಾಡೋದು, ಆ ಗೋಬಿಗೆ ಹಾಕುವಂತಹ ಪದಾರ್ಥಗಳು ಸಂಪೂರ್ಣವಾಗಿ ಎಲ್ಲವೂ ಕೂಡ ಕಲಬೆರಕೆ. ಅದರ ಜೊತೆಗೆ ಆ ಬಣ್ಣದಿಂದ ಈ ಕ್ಯಾನ್ಸರ್ ಕಾರಕ ರೋಗಗಳು ಬರುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಹಾಗಾಗಿ ಬೇರೆ ಬೇರೆ ಕಡೆ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿಟ್ಟಿದ್ದಾರೆ. ಗೋವಾ ಆ ಭಾಗದಲ್ಲಿ ಗೋಬಿಯನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಇನ್ನು ನಮ್ಮ ರಾಜ್ಯದಲ್ಲೂ ಕೂಡ ಇನ್ನು ಮುಂದೆ ಬ್ಯಾನ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಸಂಬಂಧಪಟ್ಟಂತಹ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ಟೆಸ್ಟ್ ಮಾಡಿದ್ದಾರೆ. ಆ ರಿಪೋರ್ಟ್ ಸೋಮವಾರ ಬರುತ್ತೆ. ಇದರ ಬಗ್ಗೆ ಚರ್ಚಿಸಿ ಸೋಮವಾರ ಬ್ಯಾನ್ ಮಾಡುವ ಸಾಧ್ಯತೆ ಇದೆ.